ಪ್ರಿಯ ವೀಕ್ಷಕರೇ, ನೂರಾರು ವರ್ಷ ತನ್ನದೇ ಆದಂಥ ಇತಿಹಾಸ ಹೊಂದಿರುವ ಖಾಸಗಿ ಬಸ್ಸನ್ನು ಉಳಿಸೋಣ. ಖಾಸಗಿ ಬಸ್ಸನ್ನೇ ನಂಬಿಕೊಂಡು ಲಕ್ಷಾಂತರ ಜನರು ತಮ್ಮ ಹೊಟ್ಟೆ ಬಟ್ಟೆಯನ್ನು ಕಟ್ಟಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳೇ ಹಾಗೂ ಸಾರಿಗೆ ಸಚಿವ ಶ್ರೀ ರಾಮಲಿಂಗಾರೆಡ್ಡಿಯವರೇ, ಖಾಸಗಿ ಬಸ್ನವರ ಕಷ್ಟ ಒಮ್ಮೆ ಕೇಳಿ.
ಆತ್ಮೀಯರಿಗೆ ವಂದನೆಗಳು. ನಾನು ಡಾಕ್ಟರ್ ಎಸ್ ಬಸವರಾಜಪ್ಪ ಅಂತ ಶಿರಾಳಕೊಪ್ಪ, ಶಿವಮೊಗ್ಗ ಜಿಲ್ಲೆಯಿಂದ ಮಾತನಾಡ್ತಾ ಇರೋದು, ಕರ್ನಾಟಕ. ಈಗ ನಾನು ಸಾರಿಗೆ ವ್ಯವಸ್ಥೆ ಬಗ್ಗೆ ನಾಲ್ಕು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸೋಮವಾರಕ್ಕೊಂದು ವಿಡಿಯೋ, ಒಂದು ಸಾಮಾಜಿಕ ಕಳಕಳಿ ಬಗ್ಗೆ ಒಂದು ವಿಡಿಯೋ ಮಾಡೋದು, ಒಂದು ಸಾಮಾಜಿಕ ಸೇವೆ ಬಗ್ಗೆ ಕಳಕಳಿ ಬಗ್ಗೆ ವಿಡಿಯೋ ಮಾಡೋದೊಂದು ಹಾಬಿ ಮಾಡ್ಕೊಂಡಿದ್ದೇನೆ. ಈ ಸಾರಿಗೆ ವ್ಯವಸ್ಥೆ ಬಗ್ಗೆ ಈ ವಾರ ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಕರ್ನಾಟಕದಲ್ಲಿ ಸುಮಾರು 110 ವರ್ಷದಿಂದ ಪ್ರೈವೇಟ್ ಬಸ್ನ ಸರ್ವಿಸ್ ಕೊಡ್ತಾ ಬಂದಿದ್ದಾರೆ. ಅದೇ ಪ್ರಕಾರ 1960ನೇ ಇಸ್ವಿಯಿಂದ KSRTC ನಮ್ಮ ಕರ್ನಾಟಕದಲ್ಲಿ ಹುಟ್ಕೊಂಡಿದೆ. KSRTC bus ಸುಮಾರು 30,000 ಇದ್ದಾವೆ. ಪ್ರೈವೇಟ್ ಬಸ್ ನಮ್ಮ ಕರ್ನಾಟಕದಲ್ಲಿ 24,000 ಬಸ್ ಇದ್ದಾವೆ. 10,000 ಬಸ್ಸು ಸ್ಟೇಟ್ ಕ್ಯಾರೇಜ್ನಲ್ಲಿ ಓಡಾಡ್ತಾ ಇದ್ದಾವೆ. 14,000 ಬಸ್ಸು ಇಂಟರ್ ಸ್ಟೇಟು ಮತ್ತು ಔಟ್ ಆಫ್ ಸ್ಟೇಟ್ ಓಡಾಡ್ತಾ ಇದ್ದಾವೆ. ಈ 10,000 ಬಸ್ನವರು ಏನು 3 ತಿಂಗಳಿಗೆ ಒಂದು ಸರಿ 51,000 ರೂಪಾಯಿ ಟ್ಯಾಕ್ಸ್ ಕಟ್ತಾರೆ. ಮತ್ತು ಇಂಟರ್ ಸ್ಟೇಟ್ ಅಡ್ಡಾಡೋಂಥ ಬಸ್ಗಳು 3 ತಿಂಗಳಿಗೆ ಒಂದು ಸರಿ 90,000 ರೂಪಾಯಿ ಟ್ಯಾಕ್ಸ್ ಕಟ್ತಾರೆ. Out of state all India permit ಗಾಡಿ 1,45,000 ರೂಪಾಯಿ 3 ತಿಂಗಳಿಗೆ ಕಟ್ತಾರೆ. ಮತ್ತು ವರ್ಷಕ್ಕೊಂದ್ಸರಿ 85,000 ರೂಪಾಯಿ ಇನ್ಶೂರೆನ್ಸ್ ಕಟ್ತಾರೆ. ಅದು KSRTCಯಲ್ಲಿ ಅವ್ರು ಕಟ್ಟಲ್ಲ, ಯಾಕಂದರೆ ಅವ್ರ ಕಂಪ್ನಿ ವತಿಯಿಂದ ಇನ್ಶೂರೆನ್ಸ್ ಕೊಡೋ ವ್ಯವಸ್ಥೆ ಇರೋದ್ರಿಂದ ಯಾವುದೇ ಥರದ ಇನ್ಶೂರೆನ್ಸ್ ಕಟ್ಟೋ ವ್ಯವಸ್ಥೆ ಅವರಲ್ಲಿಲ್ಲ. ಆಮೇಲೆ ಅವರು ಅವರಾಗಿ ನಾವು ಕಂಪ್ನಿಯಿಂದ ಕೊಡ್ತಾರೆ ಏನಾರ ಇನ್ಶೂರೆನ್ಸ್ ಕ್ಲೈಮ್ ಆದವರಿಗೆ. ಇಲ್ಲಿ ಏನಾಗುತ್ತೆ ಅಂದರೆ 8ರಿಂದ 10 ಲಕ್ಷ ಕಿಲೋಮೀಟ್ರ್ ಆದಮೇಲೆ KSRTC ಗುಜರಿ ಹಾಕ್ಬೇಕು ಅಂತ ಒಂದು ರೂಲ್ ಮಾಡ್ಕೊಂಡಿದ್ದಾರೆ. ಅದು 5-6 ವರ್ಷ ಆದ್ಬಿಟ್ಲೆ 8 ಲಕ್ಷ 10 ಲಕ್ಷ ಕಿಲೋಮೀಟ್ರ್ ಅದನ್ನು ಗುಜರಿ ಹಾಕ್ತಾರೆ. ಅಲ್ಲೇ ಒಂದು ಅವೈಜ್ಞಾನಿಕ, ಅದಿರಲಿ, ಅದು ಸೆಕೆಂಡರಿ. ಆಮೇಲೆ 100 ಚಸ್ಸಿ ತಗೊಂಡ್ರೆ ಇಷ್ಟು ಫ್ರೀ ಹಾಗೆ ಹೀಗೆ ಅಂತ ಇರ್ಬೋದು, ಅದು ನನಗೆ ಸರಿಯಾದ ಮಾಹಿತಿ ಇಲ್ಲ. ಇದೆಲ್ಲ ಗೊಂದಲಗಳ ನಡುವೆ ಪ್ರೈವೇಟ್ ಬಸ್ಸಿಗೆ ಏನು ತೊಂದರೆ ಆಗ್ತಾಯಿದೆ ಅಂದರೆ, ಇವತ್ತು ಆನವಟ್ಟಿ, ಹಾನಗಲ್ಲು, ಶಿವಮೊಗ್ಗ ನಡುವೆ ಒಂದು 8 ನಿಮಿಷಕ್ಕೊಂದು ಪ್ರೈವೇಟ್ ಬಸ್ ಓಡಾಡ್ತಾ ಇದೆ. ಅದೇ ರೀತಿ KSRTC ಬಸ್ನವರು ಯಾವುದೇ ಒಂದು ಟ್ರಿಪ್ಪು ಅವರ ಪರ್ಮಿಷನ್ ಸಿಕ್ಕಿರಲ್ಲ. DC, SP, RTO ಅಧಿಕಾರಿಗಳಿಂದ ಒಂದು ಪರ್ಮಿಷನ್ ತೊಗೋಬೇಕು ಅಂತ ಇದೆ. ಆ ಥರ ಏನು ಪರ್ಮಿಷನ್ ತಗೊಂಡಿರಲ್ಲ. ಫಾರ್ಮ್ 4 ಅಂತ ಹಾಕ್ಕೊಂಡು ಅವ್ರು ದಿಢೀರ್ನೆ 3-4 ಬಸ್ ಬರೋದು ಅಥವಾ ಟೈಮ್ ಬಿಟ್ಟು ಟೈಮ್ ಬರೋದು, ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಯಾವ ಹಳ್ಳಿಗಳು ನಿಲ್ಸಲ್ಲ, ಬಸ್ ಸ್ಟ್ಯಾಂಡ್ ಬಿಟ್ಟು ಹೊರಗೆ ನಿಲ್ಸಾರೆ. ಬೇಕಾದ್ರೆ ನೀವು MLA ಇರ್ಬೋದು, ಶಾಸಕರು, ಮಂತ್ರಿಗಳು, ಹಿರಿಯ ಅಧಿಕಾರಿಗಳು ಇರ್ಬೋದು, ಬಂದು ನಿಂತ್ಕೊಂಡು ನೋಡಿರಿ, ಯಾರು ಸರಿ ಸರ್ವಿಸ್ ಕೊಡ್ತಾರಂತ ನೀವು ತಿಳ್ಕೊಳ್ರಿ. ನಾನು 40 ವರ್ಷ, 41ನೇ ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾನೆ ಈ ಊರಲ್ಲಿ ಹುಟ್ಟಿ ಬೆಳೆದ ನಾನು. ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಹೋದರೆ ಒಂದು ಬಸ್ಸು ಲೇಟಾಗಿ ಬಂದದ್ದು ನಾನು ಸರ್ವಿಸ್ನಲ್ಲಿ ನೋಡಿಲ್ಲ. ಲೇಟಾಗಿ ಬಂದರೆ ಅವ್ರು ನಿಲ್ಲಕ್ಕೂ ಬಿಡಲ್ಲ, ಹಾಗೆ ಪಾಸ್ ಆಗ್ತಿರ್ಬೇಕು ಮುಂದೆ. ಹೀಗಾಗಿ ಪ್ರೈವೇಟ್ ಬಸ್ಸನ್ನು ಉಳ್ಸೋಣ. ಯಾಕಂದ್ರೆ ಸಮಾಜಶಾಸ್ತ್ರಜ್ಞರು ಸೋಷಿಯಾಲಜಿಯಲ್ಲಿ ಬರುತ್ತೆ, ಅಲ್ಲಿ ಖಾಸಗೀಕರಣ ಪ್ರೈವೇಟ್ ಬಸ್ಸು, ಪ್ರೈವೇಟ್ ಸಾರಿಗೆ ವ್ಯವಸ್ಥೆ ಇರುತ್ತೆ ಅಲ್ಲಿ ಸಾಮಾಜಿಕ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುನ್ನಡೆ ಸಾಧನೆ ಮಾಡಿರ್ತಾರಂತ ಒಂದು ಸಮಾಜಶಾಸ್ತ್ರ ಹೇಳ್ತೈತಿ. ಹೀಗಾಗಿ ಪ್ರೈವೇಟ್ ಬಸ್ಸನ್ನು ನಾವು ಕಳ್ಕೊಳೋದು ಬೇಡ. ಬೇಕಾದ್ರೆ ನೀವು ಅಷ್ಟು ಪ್ರೀತಿ ಇದ್ರೆ 10-10 ನಿಮಿಷಕ್ಕೊಂದು ಅವರಿಗೊಂದು ಸಮಾನಾಂತರವಾಗಿ ಕೊಡ್ರಿ, ಇಬ್ಬರು ಹೋಗಲಿ, ಎಲ್ಲರೂ ಬದುಕಲಿ. ಈಗ ನಮ್ಮ ಚಿಕ್ಕಮಗಳೂರಿನಲ್ಲಿ ಸುಮಾರು 150 ಸಹಕಾರ ಸಾರಿಗೆ ಬಸ್ಗಳು ಇವತ್ತು ಮೂಲೆ ಹಿಡಿಯೋ ಪರಿಸ್ಥಿತಿ ಬಂದಿದೆ. ಆಮೇಲೆ KKB travels, ವಿಜಯ ಬಸ್ನವರು ಇವತ್ತು ಬೇರೆಯವರಿಗೆ ಬಸ್ಗಳನ್ನು ಬಿಟ್ಕೊಡೋಕೆ ರೆಡಿಯಾಗಿದ್ದಾರೆ. ಯಾಕೆ ರೆಡಿಯಾಗಿದ್ದಾರೆ? ಅವರಿಗೆಲ್ಲ ಲಾಸ್ನಲ್ಲಿ ನಡೀತಾ ಇದ್ದಾವೆ ಬಸ್ಗಳು ಇವತ್ತು ಅವರು. ಅದೇ ಪ್ರಕಾರ ಕೊರೋನಾ ಟೈಮ್ನಾಗ ಕೇರಳ, ಪಂಜಾಬ್, ತಮಿಳುನಾಡು ಹಲವಾರು ರಾಜ್ಯಗಳು ಅವ್ರಿಗೆ ಟ್ಯಾಕ್ಸ್ ಫ್ರೀ ಮಾಡಿದ್ರು ಪ್ರೈವೇಟ್ ಬಸ್ನವರಿಗೆ. ಇಲ್ಲಿ ಕರ್ನಾಟಕದಲ್ಲಿ ಮಾಡಲಿಲ್ಲ. ಇವತ್ತು ಪ್ರೈವೇಟ್ ಬಸ್ ಅಧೋಗತಿ ಹೋಗ್ತಾ ಇದೆ. ನಾವು ಅವ್ರನ್ನ ಉಳಿಸೋಣ, ಬೆಳೆಸೋಣ. ಯಾಕಂದರೆ 8 ಲಕ್ಷ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 6,000 ರಿಂದ 8,000 ಜನ ಬದುಕು ಕಟ್ಕೊಂಡಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅವರು ಒಂದು ಯೂನಿಯನ್ ಮಾಡ್ಕೊಂಡಾರೆ. ಫೆಬ್ರವರಿ 21ಕ್ಕೆ ಬೃಹತ್ ಪ್ರಮಾಣದ ಹೋರಾಟವನ್ನು ಅವರು ಇಟ್ಕೊಂಡಿದ್ದಾರೆ. ಅದರಲ್ಲಿ ಏನಪ್ಪ ಅಂದರೆ ರಾಷ್ಟ್ರಪತಿಗೆ ದಯಾಮರಣ ಕೋರಿ ಒಂದು ಮನವಿ ಪತ್ರ ಕೊಡ್ಬೇಕಂತವ್ರೆ. ಯಾಕಂದರೆ ಅವ್ರ ಮನವಿಗೆ ಯಾರೂ ಸ್ಪಂದಿಸ್ತಾ ಇಲ್ಲ ಸರ್ಕಾರ. ಅದು ಯಾಕೆ ಹೀಗೆ ಮಾಡ್ತಿದಾರೋ ಭಾಳ ಆಶ್ಚರ್ಯ. ಇಷ್ಟು ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತಾರೋ, ಆದರೂ ಅದನ್ನು ಯಾಕೆ ಹಂಗೆ ಮಾಡ್ತಾರೋ ಗೊತ್ತಿಲ್ಲ. ಶಕ್ತಿ ಯೋಜನೆ ನಿಲ್ಲಿಸಿದರೆ ಇವತ್ತು KSRTC under ಲಾಸ್ನಾಗಿದೆ. ಅವ್ರು ಯಾವ ಪ್ರಾಫಿಟ್ ತೋರಿಸಿದ ದಾಖಲೆ ಇಲ್ಲ. ಶಕ್ತಿ ಯೋಜನೆ ಪ್ರಕಾರ ನೀವು ಪ್ರೈವೇಟ್ನವ್ರಿಗೆ ಕೊಡ್ರಿ, ಇವ್ರು ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾರಲ್ಲ, ಅವ್ರಿಗೂ ಕೊಡ್ರಿ ಪರ್ಮಿಷನ್ನು. ಈಗ ಆಲ್ರೆಡಿ ಅವರು 25% ಫ್ರೀ ಕೊಡ್ತಾ ಇದ್ದಾರೆ ಮಕ್ಕಳಿಗೆ ಮತ್ತು ಹಿರಿಯ ನಾಗರಿಕರಿಗೆ. ಇವರಿಗೆಲ್ಲ ಫ್ರೀ ಕೊಡ್ತಾರೆ, ಅಂಗವಿಕಲರಿಗೆ ಯಾರು ಪ್ರೈವೇಟ್ನವ್ರು ಕೊಡ್ತಾರೆ. ಹಾಗಾಗಿ ಪ್ರೈವೇಟ್ನವ್ರನ್ನ ಬಸ್ಸನ್ನು ಪೂರ ಅಳಿಸೋದು ಬೇಡ. ಇವತ್ತು ನಾವು ಶಿವಮೊಗ್ಗ, ಮಂಗಳೂರು ಹೋಗಿ ಬರ್ಬೇಕಾದ್ರೆ ಟೈಮ್ ಹಚ್ಚಿ ಹೋಗಿ ಬರ್ಬೋದು. ಅದೇ ನೀವು KSRTC ಇರ್ತಕ್ಕಂಥ ಏರಿಯಾ ರಾಣೆಬೆನ್ನೂರು, ದಾವಣಗೆರೆ ಇರ್ಬೋದು, ಬೆಳಗ್ಗೆ ಸಾಯಂಕಾಲ ಬರ್ತಂತ ಗ್ಯಾರಂಟಿ ಇರಲ್ಲ ನಿಮಗೆ, ಟೈಮಿಂಗ್ ಇಲ್ಲ ಅವ್ರದ್ದು. ನೀವು ಬೆಳಗ್ಗೆ 8ರಿಂದ ರಾತ್ರಿ ಒಂದು 8-9 ಗಂಟೆ ಮಟ್ಟ ಅಷ್ಟೇ, ಆಮೇಲೆ ಟ್ರಿಪ್ಗಳು ಇರಲ್ಲ ಅವರು, ನಿಮಗೆ ವಾಪಸ್ ಬರೋದು ಗ್ಯಾರಂಟಿನೇ ಇರಲ್ಲ. ಈ ಪ್ರಕಾರವಾಗಿ ಯೋಚನೆ ಮಾಡಿರಿ. ಪ್ರೈವೇಟ್ ಬಸ್ಸು ಇರಲಿ, ಖಾಸಗೀಕರಣನೂ ಇರಲಿ, KSRTCನೂ ಅವರೂ ಇರಲಿ. ಯಾರು ಸರ್ವೀಸು ಚೆನ್ನಾಗಿದೆ ಅವ್ರದ್ದು, ಅವ್ರನ್ನ ನಾವು ಇವತ್ತು ಅಲ್ಗಳೆಯೋದು ಬೇಡ. ಅವ್ರ ಹೋರಾಟಕ್ಕೆ ನೀವು ಬೆಂಬಲ ಸೂಚಿಸ್ರಿ. ಈ ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿರಿ. ಪ್ರೈವೇಟ್ ಬಸ್ಸನ್ನು ಹೋರಾಟಕ್ಕೆ ನಮ್ಮ ಬೆಂಬಲ ಕೊಡೋಣ. ಅವರು ಲಕ್ಷಾಂತರ ಮತ್ತು ನಮ್ಮ ಜಿಲ್ಲೆಯಲ್ಲಿ ಸಾವಿರಾರು ಜನ ಅದಕ್ಕೆ ಬದುಕು ಕಟ್ಕೊಂಡಿದ್ದಾರೆ. ಅವರಿಗೆ ನಾವು ಬೆಂಬಲ ಕೊಡೋಣ. ಅವ್ರ ಮೂಲೆ ಗುಂಪಾಗೋದು ಬೇಡ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ಜೈ ಕರ್ನಾಟಕ, ಜೈ ಹಿಂದ್.